ಕಲಬುರಗಿಯಲ್ಲಿ ಬೆಂಗಳೂರಿನಲ್ಲಿ ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಕಾಲು ಧೃತ್ಯದಲ್ಲಿ ಹನ್ನೊಂದು ಜನ ಮೃತಪಟ್ಟ ಘಟನೆ ಬಗ್ಗೆ ಕಲಬುರಗಿಯಲ್ಲಿ ಕೂಡಲ ಸಂಗಮದ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿ ಕಂಬನಿ ಮಿಡಿದಿದ್ದಾರೆ ಜೂನ್ ಏಳರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು ಕ್ರೀಡಾಪಟುಗಳ ಬಗ್ಗೆ ನಟರ ಬಗ್ಗೆ ರಾಜಕಾರಣಿಗಳ ಬಗ್ಗೆ ಅಭಿಮಾನವಿರಲಿ ಆದರೆ ಅಂಧಾಭಿಮಾನ ಬೇಡ ಅಂತ ಶ್ರೀಗಳು ಹೇಳಿದ್ದಾರೆ ಎಂಐ ತಂಡ ಗೆದ್ದಿದ್ದಾಗ ಮುಂಬೈ ಪೊಲೀಸರು ಅಭೂತಪೂರ್ವ ಬಂದೋಬಸ್ತ್ ಕೈಗೊಂಡಿದ್ರು ಆದರೆ ನಮ್ಮ ಸರ್ಕಾರ ಭದ್ರತೆ ನೀಡುವಲ್ಲಿ ಎಡವಿದೆ ಅಂತ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ನ್ಯೂಸ್ ಬ್ಯೂರೋ ಮಲ್ಲಿಕಾರ್ಜುನ್ ಸಂಗೋಳ್ಗಿ ಪ್ರಜಾಪವರ್ ಟಿವಿ ಕಲಬುರಗಿ ನಮಗೆ ಪ್ರೀತಿ ಅಭಿಮಾನಕ್ಕೆ ನಂತರ ಜೀವನ ಬಹಳ ಮುಖ್ಯ ಜೀವನ ಕಳ್ಕೊಂಡು ಅಭಿಮಾನ ವ್ಯಕ್ತಪಡಿಸ್ಬೇಕು ಅಂತೇಳಿ ಯಾವ ಆಟಗಾರರು ಯಾವ ಕಲಾವಿದರು ಯಾರು ಸಹ ಹೇಳ ಇಲ್ಲಿಯ ಒಂದು ಕಡೆ ಸಾಮಾಜಿಕ ಜಾಲತಾಣದ ಮೂಲಕವಾಗಿ ಸಮೂಹ ಸನ್ನೆಗೆ ನಮ್ಮ ಯುವ ಜನಾಂಗ ಒಳಪಟ್ಟು ಅಭಿಮಾನದ ಅಂದಾಭಿಮಾನಾಗಿ ಮಾಡಿಕೊಟ್ಟು ಇಂಥ ಘಟನೆಗಳಿಗೆ ಇವತ್ತು ಕಾರಣವಾಗಿದೆ ಅದಾಗ ಇವತ್ತು ದಕ್ಷಿಣ ಭಾರತದ ಒಳಗಡೆ ಯಾರಾದರೂ ಚಲನಚಿತ್ರ ನಾಟಕದಲ್ಲಿ ಅಭಿಮಾನ ಅಂಥದ್ದು ಅದು ಏನಾದರೂ ಅಕಾಲಿಕ ಭಕ್ತಿವಾದಾಗ ಆತ್ಮಹತ್ಯೆ ಮಾಡ್ತಾರೆ ಅಂತ ಅನೇಕ ಘಟನೆ ನಾವು ಕಾಣಬೇಕು ಅಂಥದ್ದು ಅಂಧಾಭಿಮಾನವನ್ನು ಯಾರು ಕ್ರೀಡಾ ಅವರ ಬಗ್ಗೆ ಅಭಿಮಾನ ಇರಲಿ ನಾಡನ್ನು ಸಾಂಸ್ಕೃತಿಕವಾಗಿ ಕ್ರೀಡೆಯ ಮೂಲಕವಾಗಿ ಶ್ರೀಮಂತಗೊಳಿಸುವಂಥ ಕ್ರೀಡಾಪಟುಗಳ ಬಗ್ಗೆ ಕಲಾವಿದರ ಬಗ್ಗೆ ಗೌರವ ಇರಲಿ ಅಭಿಮಾನ ಇರಲಿ ಆದರೆ ಅವರೇ ನಮ್ಮ ರಿಯಲ್ ನಾಯಕರು ನಮ್ಮ ರಿಯಲ್ ನಾಯಕರು ಯಾರಪ್ಪ ಅಂದರೆ ಅನ್ನ ಕೊಡುವಂಥ ಅನ್ನದಾತ ದೇಶಕ್ಕಾಗಿ ಸೈನಿಕ ನಮಗೆ ಎತ್ತಿತ್ತು ಪ್ರೀತಿ ಬುದ್ಧಿ ಇಡುವಂಥ ಶಿಕ್ಷಕರು ಅವರು ಕಲಿಸಿದ ಮೇಲೆ ಒಳ್ಳೆ ಕ್ರೀಡಾಪಟುಗಳಾಗ್ತೀವಿ ಒಳ್ಳೆ ಚಲನಚಿತ್ರ ಆಗ್ತದೆ ಆ ಕಾರಣಕ್ಕೆ ಅಂದಾಭಿಮಾನಕ್ಕೆ ಒಳಪಟ್ಟು ಜೀವವನ್ನು ಕಳ್ಕೊಳ್ಳೋ ಪ್ರಯತ್ನವನ್ನು ಯಾಕೆ ಸರ್ ಮಾಡಬಾರ್ದು ಅಂದರೆ ಘಟನೆ ಆಗಿದ್ದು ಇಡೀ ನಮ್ಮ ಕರ್ನಾಟಕದ ಪ್ರಜ್ಞಾವಂತಿಗೆ ಒಂದು ರೀತಿಯಿರ್ತಕ್ಕಂಥ ಬೆಲೆ ತಗ್ಗಿಸುವಂತಾಗಿದೆ ಅಂತ ಹೇಳಿ ಚಿತ್ರ ಇಲ್ಲೇ ಒಂದು ಕಡೆ ಸರ್ಕಾರ ಯಾವ ರೀತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇರ್ತಾರೆ ಅಲ್ಲಿನ ಸರ್ಕಾರ ಆ ರೀತಿಯಲ್ಲಿ ಪೂಜಿ ಬಂದೋಬಸ್ತ್ ಮಾಡಿತ್ತು ಆ ರೀತಿಯರ್ತಕ್ಕಂಥ ಒಂದು ಬಂದೋಬಸ್ತ್ ಮಾಡೋ ಪ್ರಯತ್ನ ಮಾಡಬೇಕಾಗಿತ್ತು ಆ ಹಿನ್ನೆಲೆ ಒಳಗೆ ಇಷ್ಟು ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಒಳ್ಳೆಯ ಹೆಚ್ಚಿನಂತೂ ಇನ್ನೆಲ್ಲ ಸಾಮಾಜ್ಯ ಆಚರಣೆ ವ್ಯಕ್ತವಾಗುತ್ತೆ ಅಂಥ ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಯಾರೋ ಮಾಡಿದ ಅಂಥವ್ರು ಇವತ್ತು ಇಲ್ಲೇ ಒಂದು ಕಡೆ ಸಸ್ಪೆಂಡ್ ಆಗೋದನ್ನು ಕೇಳಿ ಇವತ್ತೆಲ್ಲ ಜನ ಇವತ್ತು ಬೇಸರ ಮಾಡಿಕೊಂಡಿದ್ದರು ಹಾಗಾಗಿ ಯಾರು ವೈಫಲ್ಯಕ್ಕೆ ಕಾರಣದಿಂದ ಅಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ಆದರೆ ಪ್ರಾಮಾಣಿಕ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬಾರ್ದು ಮತ್ತು ನಮ್ಮ ಸಹ ಇಂತಹ ಘಟನೆ ಮುಂದೆ ಮರುಕಳಸ ರೀತಿಯಲ್ಲಿ ಒಂದು ಸಂಭ್ರಮಾಚರಣೆ ಮಾಡಿ ಸಂತೋಷಪಡ್ರಿ ಅದು ಜೀವ ಕಳ್ಕೊಳ್ಳೋಣಷ್ಟು ಮಟ್ಟಿಗೆ ಯಾರಸ ಮಕ್ಕಳು ಕಳ್ಕೊಂಡು ನೆಲ ಮಾಡಿದ್ದು ಇಲ್ಲೇ ಒಂದು ಕಡೆ ನಿರುತ್ಸಾಹಕ್ಕೆ ಇವತ್ತು ರಾಜ್ಯಗಳ ಪಟ್ಟಿದೆ ಅಂಥ ಘಟನೆ ಆ ರೀತಿಯಲ್ಲಿ ಸರ್ಕಾರನ ಮುನ್ನೆಚ್ಚರಿಕೆಗೊಳಿಸಬೇಕಂತಲ್ಲಿ ಮೂಲಕ ನಮ್ಮ ಮನವಿ ಸ್ವಾವ್ಯವಸ್ಥೆ ಕುಂಥವ್ರು